ಹಾಯ್ ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ಚಿಕನ್ ಗ್ರೇವಿ ಮಾಡುವ, ತುಂಬ ಟೇಸ್ಟಿಯಾಗಿ. ನಾನೊಂದು 1.5 kgಯಷ್ಟು ಚಿಕನನ್ನು ತಗೊಂಡಿದ್ದೇನೆ. ಈಗ ಚಿಕನ್ ಗ್ರೇವಿ ಹೇಗೆ ಮಾಡೋದಂತ ನಾನು ನಿಮಗೆ ತೋರಿಸ್ಕೊಡ್ತೇನೆ. ನೋಡಿ, ಈಗ ಅದಕ್ಕೆ ಬೇಕಾದ ಇಂಗ್ರೀಡಿಯೆಂಟ್ಸ್ಗಳು ನಾನು ಒಂದು ದೊಡ್ಡದಾದ ಟೊಮೆಟೊ, ಈರುಳ್ಳಿ ಮತ್ತು ಕಾಯಿ ಮೆಣಸನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಟ್ಟಿದ್ದೇನೆ. ಮತ್ತು ಶುಂಠಿ, ಮತ್ತು ಅಚ್ಚು ಖಾರದ ಪುಡಿ, ಮತ್ತು ಕರಿಬೇವಿನ ಸೊಪ್ಪು, ಮತ್ತು ಅರಶಿನ, ಮತ್ತು ಬೆಳ್ಳುಳ್ಳಿ ಒಂದು 7-8 10 ಎಸಲಿನಷ್ಟು, ಮತ್ತು ಧನಿಯಾ ಪುಡಿ, ಕೊತ್ತಂಬರಿ ಪುಡಿ, ಮತ್ತು ಇದು ಕರಿಮೆಣಸು, ಮತ್ತು ಅಂದರೆ ಸೋಂಪು ಮತ್ತು ಚಕ್ಕೆ ಲವಂಗ, ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನು ಮಿಕ್ಸ್ ಮಾಡಿ ಕಟ್ ಮಾಡಿಟ್ಟಿದ್ದೇನೆ. ಈಗ ಎಲ್ಲ ಇಂಗ್ರೀಡಿಯೆಂಟ್ಸ್ಗಳನ್ನೆಲ್ಲ ನಾವು ಇದು ಫ್ರೈ ಮಾಡುವುದನ್ನು ನೋಡಿ. ಈಗ ಬಾಣಲೆಗೆ ನಾನು ಕಟ್ ಮಾಡಿಟ್ಟಂಥ ಈರುಳ್ಳಿ ಮತ್ತು ಕಾಯಿ ಮೆಣಸು ಮತ್ತು ಟೊಮೆಟೊ ಎಲ್ಲವನ್ನು ಹಾಕಿ ನಾನೀಗ ಫ್ರೈ ಮಾಡ್ತೇನೆ. ಅಂದರೆ ಚೆಂದ ಫ್ರೈ ಆಗಬೇಕು. ಈಗ ನೋಡಿ, ಅದು ಸ್ವಲ್ಪ ಮೆತ್ತಗೆ ಆಗಲಿ. ಮತ್ತು ಅದಕ್ಕೆ ನಾನು ಟೊಮೆಟೊವನ್ನು ಸಹ ಆ್ಯಡ್ ಮಾಡ್ತೀನಿ. ಟೊಮೆಟೊ, ಈರುಳ್ಳಿ ಮತ್ತು ಕಾಯಿ ಮೆಣಸು ಮತ್ತು ಈಗ ಶುಂಠಿಯನ್ನು ಸಹ ಆ್ಯಡ್ ಮಾಡಿದೆ. ಚೆಂದ ಫ್ರೈ ಆಗಲಿ. ಚೆಂದ ಫ್ರೈ ಆದ ನಂತರ ಅದನ್ನು ನಾವು ಗ್ರೈಂಡ್ ಮಾಡಲಿಕ್ಕೆ ಉಂಟು. ಮತ್ತು ಅದಕ್ಕೆ ಕರಿಮೆಣಸು ನೋಡಿ, ಅದನ್ನು ಸಹ ಹಾಕಿದ್ದೇನೆ. ಅದು ತುಂಬ ಟೇಸ್ಟಿ ಬರ್ತದೆ ಖಾರ ಖಾರವಾಗಿ. ಮತ್ತು ಸೋಂಪು ಮತ್ತು ಚಕ್ಕೆ ಲವಂಗ ಮತ್ತು ಏಲಕ್ಕಿ ಒಂದೊಂದು ಪೀಸ್ ಎಲ್ಲ ಹಾಕಿ ಈಗ ಅದನ್ನು ಸಹ ಒಟ್ಟಿಗೆ ಫ್ರೈ ಮಾಡುವ. ತುಂಬ ಫ್ರೈ ಮಾಡಬೇಕಂತಿಲ್ಲ, ಸ್ವಲ್ಪ ಸ್ವಲ್ಪ ಫ್ರೈ ಮಾಡುವ. ಮತ್ತು ಬೆಳ್ಳುಳ್ಳಿ, ಈಗ ಎಲ್ಲವನ್ನು ನಾನು ತೋರಿಸಿದ ಇಂಗ್ರೀಡಿಯೆಂಟ್ಸನ್ನು ಎಲ್ಲವನ್ನು ಆ್ಯಡ್ ಮಾಡ್ತೇನೆ ಈಗ ಅದಕ್ಕೆ ನಾನು. ಈಗ ಫ್ರೈ ಆಯಿತು, ಅದು ಚೆಂದ ಫ್ರೈ ಆಯಿತು. ಫ್ರೈ ಆದಂತ ಸ್ವಲ್ಪ ಅದನ್ನು ಆರ್ಲಿಕ್ಕೆ ಇಡುವ. ಅಂದರೆ ಬಿಸಿ ಬಿಸಿಯಾಗಿ ನಾವು ಮಿಕ್ಸ್ಗೆ ಹಾಕೋದು ಬೇಡ. ನೋಡಿ, ಈ ಕಂಟೆಂಟ್ಗೆ ಬರಬೇಕದು. ನಾವು ಬಿಸಿ ಬಿಸಿಯಾಗಿ ಹಾಕೋದು ಬೇಡ, ಅದು ಸ್ವಲ್ಪ ತಣ್ಣಗಾಗಲಿ. ಅದಂದರೆ ನಾವು ಮಿಕ್ಸಿ ಜಾರಲ್ಲಿ ಅದನ್ನು ಗ್ರೈಂಡ್ ಮಾಡಿಕೊಳ್ಳುವ. ನೋಡಿ, ಈಗ ನಾನು ಮಿಕ್ಸಿಗೆ ಹಾಕಿದ್ದೇನೆ. ಈಗ ನಾನು ಅದಕ್ಕೆ ನಾನು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನು ಆ್ಯಡ್ ಮಾಡ್ತೇನೆ. ಅದಕ್ಕೆ ನಾನು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನು ನಾವು ಅದಕ್ಕೆ ಫ್ರೈ ಮಾಡುವಾಗ ಹಾಕೋದು ಬೇಡ, ಅದು ಟೇಸ್ಟ್ ಸ್ವಲ್ಪ ಕಡಿಮೆ ಆಗ್ತದೆ. ನಾವು ಹಸಿ ಹಸಿಯನ್ನೇ ಅದನ್ನು ಹಾಕಿ ಫ್ರೈ ಮಾಡುವ, ಇದು ಗ್ರೈಂಡ್ ಮಾಡುವ. ನೋಡಿ, ಈಗ ಗ್ರೈಂಡ್ ಆಯಿತು. ನೋಡಿ, ಈ ಕಲ್ಲರಲ್ಲಿ ಬಂದಿದೆ. ಇದು ಕಲ್ಲರಿಗೆ ನಿಮಗೆ ಬೇಕಾದರೆ ಅದಕ್ಕೆ ಮತ್ತು ನಾವು ಅಚ್ಚು ಖಾರದ ಹುಡಿಯನ್ನು ಜಾಸ್ತಿ ಹಾಕ್ಬೋದು, ಕಲರ್ ಸ್ವಲ್ಪ ಬೇರೆ ಬರಬೇಕಾದ್ರೆ. ನಮಗೆ ತೊಂದರೆ ಇಲ್ಲ, ನಮಗೆ ಈ ಕಲರ್ ಇಷ್ಟ, ಅದಕ್ಕೋಸ್ಕರ ನಾನು ಈ ಕಲರನ್ನೇ ಹಾಕಿದ್ದೇನೆ. ಈಗ ನೋಡಿ, ಅದೇ ಬಾಣಲೆಗೆ ನಾನು 1.5 kg ಚಿಕನನ್ನು ಈಗ ಆ್ಯಡ್ ಮಾಡ್ತೇನೆ. ಚಿಕನ್ ಸ್ವಲ್ಪ ಫ್ರೈ ಆಗಲಿ.
ಅದಕ್ಕೆ ಅರಸಿನ ಆ್ಯಡ್ ಮಾಡುವ, ಮತ್ತು ಅರಸಿನ, ಉಪ್ಪು, ಮತ್ತು ಇದು ಕರಿಬೇವಿನ ಸೊಪ್ಪು. ಅದನ್ನು ಸಹ ಆ್ಯಡ್ ಮಾಡಿ ಉಪ್ಪನ್ನು ಸಹ ಆ್ಯಡ್ ಮಾಡುವ. ಎಲ್ಲವನ್ನು ಮಿಕ್ಸ್ ಆದ ನಂತರ ಈಗ ಉಪ್ಪು ಬೇಕಾದಷ್ಟು ಹಾಕಿಕೊಳ್ಳಿ, ತುಂಬ ಹಾಕೋದು ಬೇಡ. ಮತ್ತು ನಾವು ಮಸಾಲೆಗೆ ಸಹ ಆ್ಯಡ್ ಮಾಡೋದಕ್ಕೋಸ್ಕರ ನಾವು ಉಪ್ಪು ಸ್ವಲ್ಪವನ್ನೇ ಹಾಕುವ. ಈಗ ನೋಡಿ, ಈಗ ಸ್ವಲ್ಪ ಒಂದು 5 ನಿಮಿಷ ಈಗ ಅದು ಬೇಯ್ತಾ ಬಂತು. ಅದೊಂದು 70% ಬೇಯಲಿ, ಆದ ನಂತರ ನಾವು ಅದನ್ನು ಮಸಾಲೆನ ಆ್ಯಡ್ ಮಾಡುವ. ಈಗ ಅದಕ್ಕೆ ನಾವು ಅದಕ್ಕಿಂತ ಮೊದಲು ಮಸಾಲೆ ಆ್ಯಡ್ ಮಾಡೋದಕ್ಕಿಂತ ಮೊದಲು ಅದಕ್ಕೆ ನಾವು ಅಚ್ಚ ಖಾರದ ಪುಡಿಯನ್ನು ಹಾಕುವ. ನಿಮಗೆ ಜಾಸ್ತಿ ಖಾರ ಬೇಕಾದರೆ ಜಾಸ್ತಿ ಹಾಕಿ, ಇಲ್ಲದ್ರೆ ನಾನು 2 ಸ್ಪೂನಷ್ಟು ಹಾಕಿದ್ದೇನೆ. ಮತ್ತು 2 ಸ್ಪೂನಷ್ಟು ಧನಿಯಾ ಪುಡಿ, ಕೊತ್ತಂಬರಿ ಪುಡಿಯನ್ನು ನಾನು ಆವಾಗಲೇ ಪುಡಿ ಮಾಡಿಟ್ಟಂಥ ಕೊತ್ತಂಬರಿ ಪುಡಿಯನ್ನು ನಾವೀಗ ಹಾಕುವ. ಚೆಂದ ಮಿಕ್ಸ್ ಮಾಡುವ. ಈಗ ಒಂದು 70% ಚಿಕನ್ ಬೆಂದಿದೆ. ಈಗ ನಾವು ಅದಕ್ಕೆ ಮಸಾಲೆ ಆ್ಯಡ್ ಮಾಡುವ. ನಿಮಗೆ ದಪ್ಪ ಮಸಾಲೆ ಬೇಕಾದರೆ ಸ್ವಲ್ಪ ನೀರು ಆ್ಯಡ್ ಮಾಡಿ. ಸ್ವಲ್ಪ ತುಂಬ ನಿಮಗೆ ಸ್ವಲ್ಪ ಒಂಥರ ಇದರ ಸಾರು ಥರ ಬರಬೇಕಾದ್ರೆ ಸ್ವಲ್ಪ ಜಾಸ್ತಿ ಆ್ಯಡ್ ಮಾಡಿ. ನಾನು ಸ್ವಲ್ಪ ಸಾರು ಥರ ಬೇಕಂತೇಳಿ ನಾನು ಸ್ವಲ್ಪ ಜಾಸ್ತಿ ಜಾಸ್ತಿ ನೀರನ್ನು ಆ್ಯಡ್ ಮಾಡಿದ್ದೇನೆ. ನಿಮಗೆ ದಪ್ಪವೇ ಬೇಕಾದರೆ ನೀವು ಅದಕ್ಕೆ ನೀರು ಆ್ಯಡ್ ಮಾಡಬೇಡಿ, ಅದರಲ್ಲೇ ನೀವು ಮಿಕ್ಸ್ ಮಾಡಿ, ಚೆಂದ ಆಗ್ತದೆ. ಅದು ನಿಮಗೆ ಬೇಕಾದ ಕಂಟೆಸ್ಟ್ ನೋಡಿ ನೀವು ಹಾಕಿ ಅದಕ್ಕೆ. ಹೀಗೆ ಚಂದವಾಗಿ ಎಲ್ಲವನ್ನು ಮಿಕ್ಸ್ ಮಾಡುವ. ಈಗ ಬೇಕಾದರೆ ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ. ಸ್ವಲ್ಪ ಕಡಿಮೆ ಇತ್ತು ಉಪ್ಪು, ಅದಕ್ಕೋಸ್ಕರ ನಾನು ಈಗ ಉಪ್ಪನ್ನು ಆ್ಯಡ್ ಮಾಡಿದೆ. ನೀವು ಸಹ ಬೇಕಾದರೆ ಉಪ್ಪನ್ನು ಈಗ ಆ್ಯಡ್ ಮಾಡ್ಕೊಳ್ಳಿ. ಫಸ್ಟಿಗೆ ನೀವು ಮಸಾಲೆ ಚಿಕನ್ ಇವಾಗಲೇ ನೀವು ಹಾಕೋದಿದ್ರೆ ತೊಂದರೆ ಇಲ್ಲ. ನೋಡಿ, ಈಗ ಚಂದವಾಗಿ ಬೆಂದಿದೆ, ಚಿಕನ್ ಸಹ ಬೆಂದಿದೆ, ಅದರ ಮಸಾಲೆ ಸಹ ರೆಡಿ ಆಯಿತು. ನೋಡಿ, ನಾನು ಸ್ವಲ್ಪ ಅದು ಸಾರು ಥರ ಬಂದಿದೆ. ನೀವು ದಪ್ಪ ಥರ ಬೇಕಾದರೆ ನೀವು ಬಿರಿಯಾನಿಗೆಲ್ಲ ಮಾಡೋದಾದ್ರೆ ಸ್ವಲ್ಪ ದಪ್ಪ ಥರ ಮಾಡಿ, ಇಲ್ಲಾಂದರೆ ಊಟಕ್ಕಾದರೆ ಸ್ವಲ್ಪ ಸಾರು ಥರ ಮಾಡಿ. ನೋಡಿ, ಸ್ವಲ್ಪ ಅದು ಸಾರು ಥರ ಮಾಡಿದೆ ನಾನು. ಚಂದವಾಗಿ ಕೊಡಲಿ. ನೋಡಿ, ನೀವು ಸಹ ಟ್ರೈ ಮಾಡಿ. ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನೋಡಿ, ಚಿಕನ್ ಸಹ ಇದು ಚಿಕನ್ ಗ್ರೇವಿ ರೆಡಿ.